ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್. ವೀಕ್ಷಕರೇ, ಎಲ್ಲರಿಗೂ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇಸ್ಲಾಂ ಧರ್ಮವನ್ನು ಇತ್ತೀಚಿನ ದಿನಗಳಲ್ಲಿ ಜಗತ್ತಿನಾದ್ಯಂತ ಹೆಚ್ಚು ಜನರು ಸ್ವೀಕರಿಸುತ್ತಿರುವುದು ಕೇವಲ ಧಾರ್ಮಿಕ ಕಾರಣಕ್ಕಷ್ಟೇ ಅಲ್ಲದೆ, ಅದರಲ್ಲಿರುವ ತಾತ್ವಿಕತೆ, ಮಾನವೀಯತೆ, ಶಾಂತಿಯ ಸಂದೇಶ ಮತ್ತು ಸಮಾನತೆಯ ತತ್ವಗಳಿಂದ ಕೂಡಿದೆ. ಈ ಧರ್ಮದ ಆಕರ್ಷಣೆಯ ಹೃದಯ ಭಾಗದಲ್ಲಿ ತೌಹೀದ್ ಎಂಬ ಅರ್ಥಪೂರ್ಣ ಸಿದ್ಧಾಂತವಿದೆ. ಇದು ದೇವರು ಒಬ್ಬನೇ, ಅವನು ಎಲ್ಲರ ಸೃಷ್ಟಿಕರ್ತ, ಅವನಿಗೆ ಯಾರನ್ನೂ ಸಮಾನರಾಗಿರಲಾರರು ಎಂಬ ಧಾರ್ಮಿಕ ತತ್ವ. ಈ ಸರಳ ಆದರೆ ಗಾಢ ಅರ್ಥವಿರುವ ದೇವತ್ವದ ಕಲ್ಪನೆಯು ಹಲವು ಧರ್ಮಗಳಲ್ಲಿ ಇಲ್ಲದಷ್ಟು ಸ್ಪಷ್ಟತೆ ನೀಡುತ್ತದೆ. ಇಸ್ಲಾಂ ಧರ್ಮವು ಎಲ್ಲ ಮಾನವರಿಗೂ ಸಮಾನತೆ ನೀಡುತ್ತದೆ. ಜಾತಿ, ವರ್ಣ, ಬಡತನ ಅಥವಾ ಐಶ್ವರ್ಯ ಎಂಬ ಭೇದವಿಲ್ಲದೆ ಎಲ್ಲರನ್ನೂ ಅಲ್ಲಾಹನ ಸೇವಕರಾಗಿ ಪರಿಗಣಿಸುತ್ತದೆ. ಮಾನವೀಯ ಹಕ್ಕುಗಳು, ಮಹಿಳಾ ಗೌರವ, ಬಡವರ ಹಕ್ಕುಗಳ ಕುರಿತಾಗಿ ಈ ಧರ್ಮ ನೀಡುವ ಮಾರ್ಗದರ್ಶನಗಳು ಜನರಿಗೆ ಧರ್ಮದ ನಂಬಿಕೆಯನ್ನು ಹೆಚ್ಚಿಸುತ್ತವೆ. ಧರ್ಮವು ಕೇವಲ ಆಧ್ಯಾತ್ಮಿಕ ನಂಬಿಕೆಗೆ ಮಾತ್ರ ಸೀಮಿತವಲ್ಲ, ಅದು ದಿನನಿತ್ಯದ ಬದುಕಿಗೂ ಮಾರ್ಗದರ್ಶನ ನೀಡುತ್ತದೆ. ಪ್ರಾರ್ಥನೆ, ಉಪವಾಸ, ಭಿಕ್ಷೆದಾನ, ಯಾತ್ರೆ ಇವುಗಳೊಂದಿಗೆ ಶುದ್ಧತೆಯ ಜೀವನ ವಿಧಾನವನ್ನು ಪಾಲಿಸಲು ಪ್ರೇರೇಪಿಸುತ್ತದೆ. ಇಸ್ಲಾಮಿನ ಪವಿತ್ರ ಗ್ರಂಥವಾದ ಕರಾನ್ ಇದನ್ನು ಓದುವ ಅಥವಾ ಅದನ್ನು ಅಧ್ಯಯನ ಮಾಡುವ ಅನೇಕ ಜನರಿಗೆ ತತ್ವದ ಜೊತೆಗೆ ವೈಜ್ಞಾನಿಕ ಸತ್ಯಗಳನ್ನು ಕೂಡ ನೀಡುತ್ತದೆ. ಜೀವಜಾಲ, ಭೂಗೋಳ, ಸೃಷ್ಟಿಯ ಪ್ರಕ್ರಿಯೆ, ಮಾನವನ ಬೆಳವಣಿಗೆ ಇತ್ಯಾದಿ ವಿಷಯಗಳಲ್ಲಿ ಅದರಲ್ಲಿರುವ ವಿವರಣೆಗಳು ಹಲವು ಮಂದಿ ವಿಜ್ಞಾನಿಗಳಿಗೆ ಮತ್ತು ತತ್ವಜ್ಞಾನಿಗಳಿಗೆ ಆಶ್ಚರ್ಯ ಮತ್ತು ಆಕರ್ಷಣೆ ಉಂಟುಮಾಡಿವೆ. ಇದು ಧರ್ಮ ಮತ್ತು ವಿಜ್ಞಾನ ನಡುವೆ ಸೇತುವೆಯೊಂದನ್ನು ನಿರ್ಮಿಸುತ್ತವೆ ಎಂಬ ಭಾವನೆ ಜನರಲ್ಲಿ ಬಲವಾಗುತ್ತಿದೆ. ಪ್ರವಾದಿ ಮುಹಮ್ಮದ್ ಅವರ ಬದುಕು, ಅವರ ನಿಷ್ಠೆ, ತಾಳ್ಮೆ, ಸಹನೆ, ನ್ಯಾಯಪ್ರಜ್ಞೆ ಹಾಗೂ ಬಡವರಿಗಾಗಿ ತೋರಿದ ಕಾಳಜಿಯು ಅವರ ವ್ಯಕ್ತಿತ್ವವನ್ನು ಅಧ್ಯಯನ ಮಾಡುತ್ತಿರುವ ಅನೇಕ ಜನರನ್ನು ಸ್ಫೂರ್ತಿಗೊಳಿಸುತ್ತವೆ. ಅವರು ಧರ್ಮದ ಹೊರಗಾದ ಮಾನವೀಯತೆಯ ಬೋಧನೆಯು ನೀಡಿದ ನಾಯಕ. ಇಸ್ಲಾಮಿಕ್ ಸಮಾಜವು ವಿಶ್ವದ ಎಲ್ಲ ಮೂಲಗಳಿಂದ ಬಂದವರಿಗೆ ಭಾತೃತ್ವದ ಭಾವನೆಯನ್ನು ನೀಡುತ್ತದೆ. ಎಲ್ಲಿ ಹುಟ್ಟಿದವರಾದರೂ ಅವರಲ್ಲೊಂದು ಒಕ್ಕೂಟ, ಸಹಾಯ ಸಹಕಾರದ ಮನೋಭಾವವಿದೆ. ಇದು ಸಾಮಾಜಿಕ ದೃಷ್ಟಿಯಿಂದ ಬಹುಮಾನ್ಯವಾದ ವಿಷಯವಾಗಿದೆ. ಇಸ್ಲಾಂ ಧರ್ಮವು ಅಂಧಶ್ರದ್ಧೆಯನ್ನೇ ಬೋಧಿಸುವುದಿಲ್ಲ. ವಿಚಾರಬುದ್ಧಿಗೆ, ಪ್ರಶ್ನೆಗೆ, ಪಠಣ ಮತ್ತು ಪರಿಶೀಲನೆಗೆ ಅವಕಾಶ ನೀಡುತ್ತದೆ. ಇದರಿಂದಾಗಿ ಇಂದು ಶಿಕ್ಷಣ ಪಡೆದ ಯುವಜನತೆ ಈ ಧರ್ಮದತ್ತ ಆಕರ್ಷಿತವಾಗುತ್ತಿದೆ. ಇಸ್ಲಾಂ ಧರ್ಮದ ವ್ಯಾಪ್ತಿಯು ಯಾವ ಕಕ್ಷೆಯ ಅಥವಾ ದೇಶದ ಮಿತಿಗೆ ಸೀಮಿತವಲ್ಲ. ಇದು ವಿಶ್ವದಾದ್ಯಂತ ಬೆಳೆಯುತ್ತಿದೆ. ಇದರ ಹೃದಯದಲ್ಲಿ ತಾತ್ವಿಕ ಶಕ್ತಿ, ಮಾನವೀಯ ಮೌಲ್ಯಗಳು ಮತ್ತು ಶಾಂತಿಯ ಸಂದೇಶವಿದೆ. ಇದೇ ಕಾರಣಗಳಿಂದಾಗಿ ಇಸ್ಲಾಂ ಇಂದು ಜಗತ್ತಿನ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಧರ್ಮವಾಗಿದೆ.